ಜನರ ಸಮಸ್ಯೆಗಳನ್ನು ಎಲ್ಲಿ ಅಡ್ರೆಸ್ ಮಾಡೋದಿಲ್ಲ, ಎಲ್ಲೇ ತನಕ ಅವರು ಸಾಲ್ವ್ ಮಾಡೋಕ್ಕೆ ತಯಾರಾಗೋದಿಲ್ಲ, ಅಲ್ಲೇ ತನಕ ಬೆಂಗಳೂರನ್ನ ಬಿಟ್ಟು ಹೋಗೋದಿಲ್ಲ.
ಅಹವಾಲು ಕೇಳುವುದಕ್ಕೆ ಹೋದಂಥ ರೈತರನ್ನ ಬಹಳ ದೌರ್ಜನ್ಯ ಮತ್ತು ದರ್ಪದ ರೀತಿಯಲ್ಲಿ ಇವತ್ತು ನಡ್ಸ್ಕೊಳ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ವಿಶೇಷವಾಗಿ ಡಿ ಕೆ ಶಿವಕುಮಾರ್ ಅವರು ಧಿಕ್ಕಾರ ಕೂಗ್ಬೋದು ಅಷ್ಟೇ, ನೀವು ಧಿಕ್ಕಾರ ಕೂಗು ಕೂಗಿ ಏನು ನೀವು ಮಾಡ್ಕೊಳ್ತೀರಾ ಅನ್ನುವಂಥ ರೀತಿಯ ಸವಾಲನ್ನು ರೈತರ ಮುಂದೆ ಇವತ್ತಿಟ್ಟಿದ್ದಾರೆ.
ಭೂ ಸುಧಾರಣೆ ತಿದ್ದುಪಡಿ, ಇವತ್ತು ಭೂಮಿ ಉಳುವೋನೇ ಭೂ ಒಡೆಯಾಯಿತು. ಸಣ್ಣ ಹಿಡುವಳಿದಾರರಿದರಲ್ಲಿ ಭೂಮಿನ ಕಿತ್ತು ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪ್ನಿಗಳಿಗೆ ಕೊಡ್ತಾ ಇದ್ದಾರೆ. ಅದಕ್ಕೆ ತಕ್ಕಂತೆ ಭೂ ಸ್ವಾಧೀನನ ಲಂಗು ಲಗಾಮಿಲ್ಲದೆ ಯು ಪಿ ಎ ಗೌರ್ಮೆಂಟ್ ತಂದಿದಂತೆ ಎರಡು ಸಾವಿರದ ಹದಿಮೂರರ ಭೂ ಸ್ವಾಧೀನ ಕಾಯ್ದೆಗೆ ವಿರುದ್ಧವಾಗಿ ನೀತಿಗಳನ್ನು ರೂಪಿಸಿ ಲಂಗು ಲಗಾಮಿಲ್ಲದೆ ಫಲವತ್ತಾದ ಭೂಮಿಯನ್ನು ಬೆಂಗಳೂರು ಸುತ್ತಮುತ್ತ ಮತ್ತು ಎಲ್ಲ ನಗರಗಳ ಸುತ್ತಮುತ್ತ ಅಕ್ವೈರ್ ಮಾಡ್ಕೊಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಸಂಪೂರ್ಣ ರೈತ ಕಾರ್ಮಿಕ ವಿರೋಧಿಯಾದಂಥ ನೀತಿಗಳನ್ನೇ ಒಂದಾದ ಮೇಲೆ ಒಂದು ರೂಪಿಸುತ್ತೆ, ಸ್ಪಷ್ಟ ಅದು. ಅದರ ವಿರುದ್ಧ ನಿರಂತರವಾಗಿ ನಾವು ಹೋರಾಟ ಮಾಡ್ತೀವಿ. ಅವ್ರು ನಮ್ಮ ಪರ ಇರಲ್ಲ ಅಂತ ನಮ್ಮ ನಮ್ಮ ನಮಗೆ ಅವ್ರ ಮೇಲೆ ವಿಶ್ವಾಸ ಇಲ್ಲ ಅನ್ನೋದು ನಾವು ಬಂದ್ಬಿಟ್ಟು ತೀರ್ಮಾನಕ್ಕೆ ಬಂದಿದ್ದೀವಿ. ಆದರೆ ರಾಜ್ಯ ಸರ್ಕಾರ ಆ ನೀತಿಗಳೆಲ್ಲ ವಿರೋಧ ಮಾಡ್ತೀವಿ ಅಂತೇಳಿ ನಮ್ಮ ಮಾತು ಕೊಟ್ಟಿದ್ದರು. ಸಂಯುಕ್ತ ಕಿಸಾನ್ ಮೋರ್ಚಾ ಹೋರಾಟ ನಡೆಸುವಾಗ ಅದಕ್ಕೆ ಬೆಂಬಲಿಸಿದ್ರು. ಅವರು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಂಥ ಲೋಕಸಭಾ ಚುನಾವಣೆ, ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಣಾಳಿಕೆಯಲ್ಲಿ ಬಿ ಜೆ ಪಿ ತಂದಿದ್ದಂಥ ಎಲ್ಲ ಕೃಷಿ ವಿರೋಧಿ ಮಸೂದೆಗಳಿಗೆ ನಾವು ವಾಪಸ್ ಪಡಿತೀವಿ ಅಂತ ಹೇಳಿದರು. ಅವು ಯಾವೂ ಇಲ್ಲ. ಬಿ ಜೆ ಪಿಯವ್ರು ಏನು ತಂದಿರೋ ಮಸೂದೆಗಳ ಅವರು ಬಿ ಜೆ ಪಿ ಸರ್ಕಾರಕ್ಕಿಂತಲೂ ಹೆಚ್ಚು ಫಾಸ್ಟಾಗಿ ಇವರು ಮುಂದುವರಿಸ್ತಿದ್ದಾರೆ. ಉದಾಹರಣೆಗೆ ಭೂ ಸುಧಾರಣೆ ತಿದ್ದುಪಡಿ, ಇವತ್ತು ಭೂಮಿ ಉಳುವೋನೇ ಭೂ ಒಡೆಯಾಯಿತು. ಸಣ್ಣ ಹಿಡುವಳಿದಾರರಿದರಲ್ಲಿ ಭೂಮಿನ ಕಿತ್ತು ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪ್ನಿಗಳಿಗೆ ಕೊಡ್ತಾ ಇದ್ದಾರೆ. ಅದಕ್ಕೆ ತಕ್ಕಂತೆ ಭೂ ಸ್ವಾಧೀನನ ಲಂಗು ಲಗಾಮಿಲ್ಲದೆ ಎಲ್ಲ ಕಡೆ ಫಲವತ್ತಾದ ಭೂಮಿನ ಅವರೇ ತಂದಿದ್ದಂಥ ಯು ಪಿ ಎ ಗೌರ್ಮೆಂಟ್ ತಂದಿದ್ದಂತೆ ಎರಡು ಸಾವಿರದ ಹದಿಮೂರರ ಭೂ ಸ್ವಾಧೀನ ಕಾಯ್ದೆಗೆ ವಿರುದ್ಧವಾಗಿ ನೀತಿಗಳನ್ನು ರೂಪಿಸಿ ಲಂಗು ಲಗಾಮು ಇಲ್ಲದೆ ಫಲವತ್ತಾದ ಭೂಮಿಯನ್ನು ಬೆಂಗಳೂರು ಸುತ್ತಮುತ್ತ ಮತ್ತು ಎಲ್ಲ ನಗರಗಳ ಸುತ್ತಮುತ್ತ ಅಕ್ವೈರ್ ಮಾಡ್ಕೊಳ್ತಾ ಇದ್ದಾರೆ. ಕೃಷಿ ಬೆಲೆ ಆಯೋಗವನ್ನು ಅದಕ್ಕೊಂದು ಕಾನೂನಾತ್ಮಕದ ಅವಕಾ ಬಲ ಕೊಡ್ತೀವಿ, ಅದ್ರ ಮುಖಾಂತರನೇ ಎಮ್ ಎಸ್ ಪಿನ ರಾಜ್ಯ ಸರ್ಕಾರವೇ ಕೊಡುತ್ತೆ ಬೆಳೆಗಳ ರೈತರ ಕೃಷಿ ಬೆಳೆಗಳಿಗೆ ಅಂತ ಹೇಳಿದರು. ಕೃಷಿ ಬೆಲೆ ಆಯೋಗಕ್ಕೆ ಶಾಸನಾತ್ಮಕವಾದಂಥ ಅಧಿಕಾರ ಇದುವರೆಗೂ ಕೊಟ್ಟಿಲ್ಲ. ಮತ್ತು ಎಮ್ ಎಸ್ ಪಿ ಅನ್ನೋದ್ರ ಬಗ್ಗೆ ಅವ್ರು ಮರ್ತೇ ಬಿಟ್ಟಿದ್ದಾರೆ ಇದು. ಮತ್ತು ಖಾಸಗಿ ಮಾರ್ಕೆಟ್ಗಳು ತಲೆ ಎತ್ತದೆ ಎ ಪಿ ಎಮ್ ಸಿ ಕಾಯ್ದೆಗಳನ್ನ ಸ್ಪಷ್ಟವಾಗಿ ತಿದ್ದುಪಡಿ ತಂದು ಬಲಿಷ್ಠ ಮಾಡ್ತೀವಿ. ಎ ಪಿ ಎಮ್ ಸಿ ಕಾಯ್ದೆಗೆ ಸ್ವಲ್ಪ ಏನೋ ಬದಲಾವಣೆ ತರಕ್ಕೆ ಪ್ರಯತ್ನ ಪಟ್ಟರು ಹೊರತು ರೈತರ ಪರ ರೂಪಿಸಿಲ್ಲ. ಕೇಂದ್ರ ಸರ್ಕಾರದ ಖಾಸಗಿ ವಿದ್ಯುತ್ ನೀತಿನ ವಿರೋಧ ಮಾಡ್ತೀವಿ ಅಂದರು, ಅದನ್ನು ಈಗಾಗಲೇ ಜಾರಿ ತಂದಿದ್ದಾರೆ. ಬೇರೆ ರಾಜ್ಯಕ್ಕಿಂತ ಇಲ್ಲಿ ಜಾರಿ ತಂದಿದ್ದಾರೆ. ಕೇಂದ್ರ ಸರ್ಕಾರ ಒಂದು ಕೃಷಿ ಈಗ ಮಾರುಕಟ್ಟೆ ನೀತಿಯ ಚೌಕಟ್ಟನ್ನು ತಂದಿದೆ. ಅದ್ರ ಬಗ್ಗೆ ನಾವು ನಿರಾಕರಿಸಿ ಅಂತಂದರೆ ನಿರಾಕರಿಸದೆ ಅದನ್ನು ಎಲ್ಲ ಇಲಾಖೆಗೂ ಜಾರಿ ಕೊಟ್ಟಿದ್ದಾರೆ. ಅಂದರೆ ರಾಜ್ಯ ಸರ್ಕಾರ ಇರೋ ಕಾಂಗ್ರೆಸ್ ಸರ್ಕಾರಕ್ಕೂ ಬಿ ಜೆ ಪಿ ಸರ್ಕಾರದ ನೀತಿಗಳಿಗೂ ಡಿಫ್ರೆನ್ಸ್ ಇಲ್ಲ.
ಅದರಿಂದ ನಮಗೆ ಒಂದು ನೈತಿಕವಾದಂತಿದೆ. ಬಿ ಜೆ ಪಿ ಕೋಮುವಾದಿ ಪಕ್ಷದ ಸರ್ಕಾರವನ್ನು, ಜನವಿರೋಧಿ ಸರ್ಕಾರವನ್ನು ಕಿತ್ತೊಗೆಯೋದ್ರಲ್ಲಿ ಚಳುವಳಿಗಳು ಪ್ರಮುಖ ಪಾತ್ರ ಮಾಡಿದ್ದಾವೆ. ಆದರೆ ಇವರು ಮಾತು ಕೊಟ್ಟು ತಪ್ಪಿಸ್ಕೊಂಡಿದ್ದಾರೆ. ಮಾತನ್ನು ಉಳಿಸ್ಕೊಳ್ಳೇಬೇಕು, ಇಲ್ಲ ಅಂದರೆ ದೊಡ್ಡ ಹೋರಾಟವನ್ನು ಮುಂದುವರಿಸ್ತೀವಿ ಅನ್ನೋದನ್ನ ನವೆಂಬರ್ ಇಪ್ಪತ್ತಾರು ನಾವು ನಾವು ತೋರಿಸ್ಕೊಡ್ತೀವಿ. ನವೆಂಬರ್ ಇಪ್ಪತ್ತಾರಕ್ಕೆ ಅವರು ಸ್ಪಷ್ಟವಾದಂಥ ಅವ್ರು ಏನು ಮಾತು ಕೊಟ್ಟರು ಉಳಿಸ್ಕೊಳ್ಳೋ ಅಂಥ ಸಂದೇಶವನ್ನು ನಮಗೆ ಕಳಿಸ್ತೇ ಹೋದರೆ, ಅದ್ರ ಬಗ್ಗೆ ಪ್ರಕ್ರಿಯೆಗಳನ್ನ ಪ್ರಾರಂಭ ಮಾಡಿದ್ರೆ ಮುಂದಿನ ದಿನಗಳು ಹಳ್ಳಿಹಳ್ಳಿಗೆ ಹೋಗ್ತೀವಿ. ಈ ಸರ್ಕಾರದ ದಿಟ್ಟ ದೊಡ್ಡ ಹೋರಾಟವನ್ನು ಮುಂದುವರಿಸ್ತೀವಿ.
ಸ್ನೇಹಿತರೆ, ನವೆಂಬರ್ ಇಪ್ಪತ್ತಾರಕ್ಕೆ ಬೆಂಗಳೂರು ಚಲೋ ಕಾರ್ಯಕ್ರಮ ಏನು ನಡೀತಿದೆ, ಇದೊಂದು ವಿಶಿಷ್ಟವಾದಂಥ ಹೋರಾಟ. ಇದು ಕರ್ನಾಟಕ ರಾಜ್ಯದ ಸಮಸ್ತ ಜನಸಾಮಾನ್ಯರು ಎದುರಿಸ್ತಿರುವಂತಹ ಎಲ್ಲ ಸಮಸ್ಯೆಗಳಿಗೆ ಒಂದು ಸಮಗ್ರ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ನಡೆಯುತ್ತಿರುವಂಥ ಒಂದು ಸಂಯುಕ್ತವಾದಂಥ ಹೋರಾಟ. ರೈತ ಚಳವಳಿಗಳು, ಕಾರ್ಮಿಕ ಚಳವಳಿಗಳು, ದಲಿತ ಚಳವಳಿ, ಮಹಿಳಾ ಚಳವಳಿ, ಯುವಜನರ ಚಳವಳಿ ಎಲ್ಲರೂ ಕೂಡ ಒಗ್ಗೂಡಿ ನಡೆಸ್ತಿರುವಂಥ ಹೋರಾಟ. ಯಾಕಂದರೆ ನಾವು ಬಿಡಿ ಬಿಡಿ ಹೋರಾಟಗಳನ್ನ ಇದುವರೆ ತನಕ ತುಂಬಾ ಮಾಡಿದ್ದೀವಿ. ಅನೇಕ ಒಂದೊಂದು ಇಶ್ಯೂ, ಒಂದೊಂದು ಸಂಘಟನೆಯೂ ಪ್ರತ್ಯೇಕವಾಗಿ ಹೋರಾಟ ಮಾಡಿದ್ದೀವಿ, ಒಂದೊಂದು ಇಶ್ಯೂಗೂ ಪ್ರತ್ಯೇಕವಾಗಿ ಹೋರಾಟ ಮಾಡಿದ್ದೀವಿ. ದೇವನಹಳ್ಳಿ ವಿಚಾರಕ್ಕೆ ಬರುತ್ತಾದರೆ ರಾಜ್ಯದ ಎಲ್ಲ ಸಂಘಟನೆಗಳು ಸೇರಿ ಒಂದು ಹೋರಾಟ ಮಾಡಿದ್ದೀವಿ. ಈಗ ಪರಿಸ್ಥಿತಿ ಹೆಂಗೆ ಬಂದಿದೆ ಅಂದರೆ, ಒಂದು ಹೋರಾಟವನ್ನು ನಾವು ಏನಾದರೂ ಜನಪರವಾಗಿ ತಿರುಗಿಸ್ಬೇಕು, ಜನರಿಗೆ ನ್ಯಾಯ ತರಿಸ್ಕೊಡ್ಬೇಕು ಅಂತ ಹೇಳಿದ್ರೆ ಅನೇಕ ತಿಂಗಳಾನುಗಟ್ಟಲೆ ನಾವೆಲ್ಲ ಸಂಘಟನೆಗಳು ಸೇರ್ಕೊಂಡು ನಾವು ಹಗಲಿರುಳು ಬೀದಿಗೆ ಬಿದ್ದು ಗುದ್ದಾಡಿ ಮಾಡಿ ಆಮೇಲೆ ಸರ್ಕಾರನ ಒಂದು ಒಂದು ಒಪ್ಪಿಸುವಂಥ ಒಂದು ಪರಿಸ್ಥಿತಿ ಬಂದಿದೆ. ನೋಡಿದರೆ ಇಷ್ಟು ನೂರೆಂಟು ಸಮಸ್ಯೆಗಳಿದೆ. ಜನ ಪ್ರತಿಯೊಂದು ಸಮಸ್ಯೆಗಳಿಂದ ಅವರು ಪರದಾಡ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಯಾವ್ಯಾವ ಸಮಸ್ಯೆಗೆ ಎಲ್ಲಿ ಪರಿಹಾರ ಹುಡ್ಕೊಂಥದ್ದು? ಸೊ ಅದಕ್ಕೆ ಈ ಎಲ್ಲ ಸಮಸ್ಯೆಗಳು ಸೊಲ್ಯೂಷನ್ ಆಗಲಿಕ್ಕೆ ಒಂದು ಸರಿಯಾದಂತಹ ಒಂದು ಕಾರ್ಯರೂಪವನ್ನು ಸಿದ್ಧಪಡಿಸ್ಲಿಕ್ಕೋಸ್ಕರ ಈ ಹೋರಾಟ ನಡೆಸ್ತಿದ್ದೀವಿ. ಇದರ ಡಿಮ್ಯಾಂಡ್ಗಳು ತುಂಬ ಇದ್ದಾವೆ. ಸುಮಾರು ಒಂದು ಹದಿನೈದು ವಿಚಾರದಲ್ಲಿ ಅದು ಬೆಲೆ ಇರ್ಬೋದು, ಭೂಮಿ ಇರ್ಬೋದು, ಸಾಲ ಇರ್ಬೋದು, ಕರೆಂಟ್ ಇರ್ಬೋದು, ಉದ್ಯೋಗ ಇರ್ಬೋದು, ಮಹಿಳಾ ರಕ್ಷಣೆ ಇರ್ಬೋದು, ಮದ್ಯಪಾನ ಇರ್ಬೋದು, ಇಂಥ ಅನೇಕ ವಿಚಾರಗಳು ತೊಗೊಂಡಿದ್ದೀವಿ. ಆದರೆ ನಾವು ಇದನ್ನು ಪರಿಹಾರ ಮಾಡಿರುವಂಥ ಮಾರ್ಗದ ಕುರಿತು ಕೇಳ್ತಾ ಇದ್ದೀವಿ. ಮೇನ್ ಡಿಮ್ಯಾಂಡ್ is ಮಾರ್ಗ. ಆ ಮಾರ್ಗ ಏನಪ್ಪ ಅಂದರೆ, ಮುಖ್ಯಮಂತ್ರಿಗಳು ಈ ಎಲ್ಲ ಸಮಸ್ತ ಚರ್ಚೆ ಸಮಸ್ಯೆಗಳ ಬಹಳ ಪ್ರ ಪ್ರಮುಖ ಡಿಮ್ಯಾಂಡ್ಗಳನ್ನು ಬಗೆಹರಿಸಲಿಕ್ಕೆ ಒಂದು ವಿಶೇಷ ಸಭೆ ಕರೀಬೇಕು ಅನ್ನೋದು ನಮ್ಮ ಡಿಮ್ಯಾಂಡ್. ಆದರೆ ವಿಶೇಷ ಸಭೆಯನ್ನು ಸರಿಯಾದ ತಯಾರಿ ಜೊತೆ ಆಗಬೇಕು. ಆ ಸಭೆಗೆ ಬರೆಯೋದಕ್ಕಿಂತ ಮೊದಲು ಎಲ್ಲ ಆಯಾ ಸಚಿವಾಲಯಗಳಿಗೆ ಅಂಡರ್ನಲ್ಲಿ ಬರುವಂಥ ಇಶ್ಯೂಸ್ ಬಗ್ಗೆ ಅಲ್ಲಿ ಒಂದು ರೌಂಡ್ ಆಫ್ ಸಭೆ ಆಗಿ ಅಲ್ಲಿ ಯಾವ್ಯಾವ ಬಗೆಹರಿಸಾಕಿದ್ದೋ ಬಗೆಹರಿಸ್ಕೊಂಡು ಇನ್ನು ಇದನ್ನು ಬಗೆಹರಿಸುವ ಮಾರ್ಗೋಪಾಯಗಳು ಏನು ಅನ್ನೋ ಪ್ರಸ್ತಾಪಗಳ ಜೊತೆ ಮುಖ್ಯಮಂತ್ರಿಗಳು ಒಳಗೊಂಡಂತೆ ವಿಶೇಷ ಸಭೆ ಹಾಕು, ಆ ವಿಶೇಷ ಸಭೆ ಅಂತಿಮ ತೀರ್ಮಾನ ತಗೊಳ್ಬೇಕು. ಇಡೀ ಪ್ರಕ್ರಿಯೆ ಒಂದು ತಿಂಗಳೊಳಗೆ ಆಗೇ ಆಗಲೇಬೇಕು. ಸೊ ಈ ಪ್ರಕ್ರಿಯೆಗೆ ಸರ್ಕಾರ ಎಲ್ಲೇ ತನಕ ಒಪ್ಪೋದಿಲ್ಲ, ಜನರ ಸಮಸ್ಯೆಗಳನ್ನು ಎಲ್ಲಿ ಅಡ್ರೆಸ್ ಮಾಡೋದಿಲ್ಲ, ಎಲ್ಲೇ ತನಕ ಅವರು ಸಾಲ್ವ್ ಮಾಡೋಕ್ಕೆ ತಯಾರಾಗೋದಿಲ್ಲ, ಅಲ್ಲೇ ತನಕ ಬೆಂಗಳೂರನ್ನ ಬಿಟ್ಟು ಹೋಗೋದಿಲ್ಲ. ಈ ಬೆಂಗಳೂರನ್ನ ಬಿಟ್ಟು ಹೋಗೋದಿಲ್ಲ ಅನ್ನುವಂಥ ನಿನಾದದ ಜೊತೆನೆ ಬೆಂಗಳೂರು ಚಲೋ ನಡೀತಾ ಇದೆ. ಈ ಹೋರಾಟಕ್ಕೆ ಕರ್ನಾಟಕದ ಸಮಸ್ತ ಹೋರಾಟಗಾರರ, ಸಮಸ್ತ ಸಾಮಾಜಿಕ ಕಾರ್ಯಕರ್ತರ, ಸಾಹಿತ್ಯ ಚಿಂತಕರ, ಕಲಾವಿದರ, ಮಾಧ್ಯಮ ಮಿತ್ರರ ಪ್ರತಿಯೊಬ್ಬರ ನೆರವು ಬೆಂಬಲ ಬೇಕಿದೆ. ನೀವು ಸಂಯುಕ್ತ ಹೋರಾಟದ ಈ ಕರೆಯ ಜೊತೆ ನೀವೆಲ್ಲರೂ ಕೂಡ ಕೈಗೂಡಿಸಬೇಕು ಅಂಥೇಳಿ ನಾನು ಮತ್ತೊಮ್ಮೆ ಇಲ್ಲಿ ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೀನಿ. ನಮಸ್ಕಾರ, ಭೇಟಿಯಾಗೋಣ ನವೆಂಬರ್ ಇಪ್ಪತ್ತಾರು.
ನವೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ ಇಪ್ಪತ್ತೈದು ಐತಿಹಾಸಿಕ ದೆಹಲಿ ರೈತ ಹೋರಾಟಕ್ಕೆ ಐದು ವರ್ಷಗಳು ತುಂಬ್ತಾ ಇದ್ದಾವೆ. ಅದು ಕೇವಲ ರೈತ ಹೋರಾಟ ಮಾತ್ರ ಆಗಿರಲಿಲ್ಲ. ಅವತ್ತಿನ ದಿನ ಇಡೀ ದೇಶದ ಎಲ್ಲ ಕೇಂದ್ರ ಕಾರ್ಮಿಕ ಸಂಘಟನೆಗಳು ಅಖಿಲ ಭಾರತ ಮಹಾಮುಷ್ಕರಕ್ಕೆ ಕರೆ ಕೊಟ್ಟ ದಿನವೂ ಆಗಿತ್ತು. ಒಂದು ಕಡೆ ಕಾರ್ಮಿಕರು ಮಹಾಮುಷ್ಕರದ ದಿನ, ಇನ್ನೊಂದು ಕಡೆ ಐತಿಹಾಸಿಕ ದೆಹಲಿ ರೈತ ಹೋರಾಟ ಆರಂಭವಾದ ದಿನ, ಎರಡಕ್ಕೂ ಕೂಡ ಸಾಕ್ಷಿಯಾಗಿದ್ದು ನವೆಂಬರ್ ಇಪ್ಪತ್ತಾರರ ಸಂವಿಧಾನ ದಿನಾಚರಣೆಯ ದಿನ. ಐದು ವರ್ಷಗಳ ನಂತರವೂ ಕೂಡ ದೆಹಲಿಯಲ್ಲಿ ರೈತರು ಎತ್ತಿದಂಥ ಭಾಳ ಪ್ರಮುಖವಾದಂಥ ಪ್ರಶ್ನೆಗಳು ಇತ್ಯರ್ಥ ಆಗಿಲ್ಲ. ಬದಲಾಗಿ ರಾಜ್ಯ ಸರ್ಕಾರಗಳ ಮೂಲಕ ಕರಾಳ ಕೃಷಿ ಕಾಯ್ದೆಗಳನ್ನು ಜಾರಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಕರ್ನಾಟಕದಲ್ಲಿ ಭಾಳ ಮುಖ್ಯವಾಗಿ ವಿಧಾನಸಭಾ ಚುನಾವಣೆಯಲ್ಲಿ ಬಿ ಜೆ ಪಿಗೆ ನಾವು ಪರ್ಯಾಯ, ಬಿ ಜೆ ಪಿಯ ರೈತ ವಿರೋಧಿ ನೀತಿಗಳನ್ನು ನಾವು ಪೂರ್ತಿ ಬದಲಿಸ್ತೀವಿ ಅನ್ನುವಂಥ ಹೆಸರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಹಿಡಿದು ಎರಡೂವರೆ ವರ್ಷ ಆಯಿತು. ಆದರೆ ಕರ್ನಾಟಕದಲ್ಲಿ ಬಲವಂತದ ಭೂ ಸ್ವಾಧೀನಕ್ಕೆ ಇವತ್ತು ಇಡೀ ರಾಜ್ಯದ ರೈತರನ್ನು ಇವತ್ತು ಒಳಪಡಿಸಲಾಗಿದೆ. ಜುಲೈ ಹದಿನೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚನ್ನರಾಯಪಟ್ಟಣ ಹೋಬಳಿಯ ಹದಿಮೂರು ಹಳ್ಳಿಗಳ ಭೂಸ್ವಾಧೀನವನ್ನು ರದ್ದುಪಡಿಸಿದ್ದೇನೆ ಅಂತೇಳಿ ಘೋಷಣೆ ಮಾಡಿದ್ರು. ಘೋಷಣೆ ಮಾಡಿ ನಾಲ್ಕು ತಿಂಗಳು ಕಳೆದರೂ ಕೂಡ ಅದು ಗೆಜೆಟ್ ಆದೇಶವಾಗಿ ಪ್ರಕಟ ಆಗಿಲ್ಲ. ಬದಲಾಗಿ ಭೂಸ್ವಾಧೀನಕ್ಕೆ ಒಳಪಡಿಸುವ ಮಾತುಗಳನ್ನು ಮತ್ತೆ ಮತ್ತೆ ಕೆ ಡಿ ಬಿ ಅಧಿಕಾರಿಗಳ ಮೂಲಕ ಆಡಿಸಲಾಗ್ತಾ ಇದೆ. ಅದು ಮಾತ್ರ ಅಲ್ಲ, ಬೈರಮಂಗಲ ಮತ್ತು ಕಂಚಕರ್ನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುಮಾರು ಇಪ್ಪತ್ತೈದು ಹಳ್ಳಿಗಳ ರೈತರು ಕಳೆದ ಒಂದು ವರ್ಷದಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಅತ್ಯಂತ ಫಲವತ್ತಾದ ಕೃಷಿ ಭೂಮಿ, ಶೇಕಡ ನೂರಕ್ಕೆ ನೂರಷ್ಟು ನೀರಾವರಿ ಇರತಕ್ಕಂಥ ಭೂಮಿ, ಇಂಥ ಒಂದು ಭೂಮಿಯನ್ನು ಕರ್ನಾಟಕ ನಗರಾಭಿವೃದ್ಧಿ ಪ್ರಾಧಿಕಾರ ಸಾವಿರದ ಒಂಬೈನೂರ ಎಂಬತ್ತೇಳರ ಕಾಯ್ದೆ ಪ್ರಕಾರ ಬಲವಂತದ ಭೂಸ್ವಾಧೀನಕ್ಕೆ ಒಳಪಡಿಸಲಾಗ್ತಾ ಇದೆ. ಒಂದು ವರ್ಷದಿಂದ ಪ್ರತಿಭಟನೆ ನಡೀತಾ ಇದ್ರೂ ಕೂಡ ಒಬ್ಬರು ರೈತರನ್ನು ಹೋಗಿ ಏನು ನಿಮ್ಮ ಅಹವಾಲು ಅಂತ ಕೇಳಿಲ್ಲ. ಅಹವಾಲು ಕೇಳುವುದಕ್ಕೆ ಹೋದಂಥ ರೈತರನ್ನು ಭಾಳ ದರ್ ದೌರ್ಜನ್ಯ ಮತ್ತು ದರ್ಪದ ರೀತಿಯಲ್ಲಿ ಇವತ್ತು ನಡ್ಸ್ಕೊಳ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ವಿಶೇಷವಾಗಿ ಡಿ ಕೆ ಶಿವಕುಮಾರ್ ಅವರು ಧಿಕ್ಕಾರ ಕೂಗ್ಬೋದು ಅಷ್ಟೇ, ನೀವು ಧಿಕ್ಕಾರ ಕೂಗು ಕೂಗಿ ಏನು ನೀವು ಮಾಡ್ಕೊಳ್ತೀರಾ ಅನ್ನುವಂಥ ರೀತಿಯ ಸವಾಲನ್ನು ರೈತರ ಮುಂದೆ ಇವತ್ತು ಇಟ್ಟಿದ್ದಾರೆ. ಮಾತ್ರ ಅಲ್ಲ, ಪ್ರಾಥಮಿಕ ಅಧಿಸೂಚನೆ ಆಧಾರದ ಮೇಲೆ ಅಂತಿಮ ಅಧಿಸೂಚನೆ ಆಗದೆ ಇರತಕ್ಕಂಥ ಕೃಷಿ ಭೂಮಿ ಮೇಲೆ ಇವತ್ತು ಭೂದರ ನಿಗದಿ ಮಾಡಿದ್ದೀನಿ ಅಂತೇಳಿ ಅಲ್ಲಿಯ ಜಿಲ್ಲಾಧಿಕಾರಿ ಪ್ರಕಟ ಮಾಡಿದ್ದಾರೆ. ಇದು ಅತ್ಯಂತ ಕಾನೂನು ಬಾಹಿರವಾದಂಥ ಕ್ರಮ. ಅದ್ರ ಜೊತೆಗೆ ಕರ್ನಾಟಕ ನಗರಾಭಿವೃದ್ಧಿ ಪ್ರಾಧಿಕಾರ ಸಾವಿರದ ಒಂಬೈನೂರ ಎಂಬತ್ತೇಳರ ಭೂಸ್ವಾಧೀನವನ್ನು ಎರಡು ಸಾವಿರದ ಹದಿಮೂರರ ಭೂಸ್ವಾಧೀನ ಕಾಯ್ದೆ ಪ್ರಕಾರ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಎನ್ವೈರನ್ಮೆಂಟಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟಿಂದ ವಿನಾಯಿತಿಯನ್ನು ಕೊಟ್ಟಿರ್ತಕ್ಕಂಥ ಒಂದು ಕಾನೂನು ಬಾಹಿರವಾದ ಕೆಲಸವೂ ಕೂಡ ನಡೀತಾ ಇದೆ. ಅಷ್ಟು ಕೃಷಿ ಭೂಮಿ, ಶೇಕಡ ನೂರಕ್ಕೆ ನೂರಷ್ಟು ನೀರಾವರಿ ಭೂಮಿ, ಇಂಥ ಒಂದು ರೈತರು ಪ್ರಬಲವಾದ ವಿರೋಧ ಮಾಡ್ತಾಯಿದ್ರು ಕೂಡ ಇಡೀ ಸರ್ಕಾರ ಬಲವನ್ನು ಉಪಯೋಗಿಸಿ ಆ ರೈತರ ಮೇಲೆ ದೌರ್ಜನ್ಯ ಮಾಡ್ತಾಯಿದೆ. ಅದೇ ರೀತಿ ಆನೇಕಲ್ನಲ್ಲಿ ರೈತರು ಅದೇ ರೀತಿ ಹೋರಾಟ ಮಾಡ್ತಾ ಇದ್ದಾರೆ, ಸರ್ಜಾಪುರ ರೈತರು, ದೊಡ್ಡಬಳ್ಳಾಪುರದಲ್ಲಿ ರೈತರು ಹೋರಾಟ ಮಾಡ್ತಾ ಇದ್ದಾರೆ, ನೆಲಮಂಗಲ, ಹೊಸಕೋಟೆ ಈ ರೀತಿ ಎಲ್ಲ ಕಡೆ ಭೂಸ್ವಾಧೀನ, ಬಲವಂತದ ಭೂಸ್ವಾಧೀನದ ವಿರುದ್ಧ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ನವೆಂಬರ್ ಇಪ್ಪತ್ತಾರನೇ ತಾರೀಕು ನಾವು ಈ ಸರ್ಕಾರಕ್ಕೆ ಒತ್ತಾಯ ಮಾಡೋದು ಏನು ಅಂತ ಹೇಳಿದ್ರೆ, ನವೆಂಬರ್ ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಹೋರಾಟ ಇದು ಆರಂಭ. ಬಲವಂತದ ಭೂಸ್ವಾಧೀನ ಇಡೀ ರಾಜ್ಯದಲ್ಲಿ ಎಲ್ಲಿಯೂ ಕೂಡ ಆಗಬಾರ್ದು. ಭೂಸ್ವಾಧೀನ ಕಾಯ್ದೆ ಎರಡು ಸಾವಿರದ ಹದಿಮೂರು ಪ್ರಕಾರ ನೀವು ನಡ್ಕೋಬೇಕು ಅಂತ ಹೇಳಿದ್ರೆ ಶೇಕಡ ಎಂಬತ್ತರಷ್ಟು ರೈತರು ವಿರೋಧ ಇರತಕ್ಕಂಥ ಭೂಸ್ವಾಧೀನವನ್ನು ಕೈ ಬಿಡಬೇಕಾಗ್ತದೆ. ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ನ ಆಧಾರದ ಮೇಲೆ ಆ ಭೂಸ್ವಾಧೀನ ಪ್ರಯೋಜನಕಾರಿಯೇ ಅಥವಾ ರಾಜ್ಯದ ರೈತರಿಗೆ, ರಾಜ್ಯದ ಜನಕ್ಕೆ ತೊಂದರೆ ಅನ್ನೋದಕ್ಕಂಥದ್ದನ್ನ ಪರಿಶೀಲನೆ ಮಾಡಬೇಕಾಗ್ತದೆ. ಇಂಥ ಯಾವುದನ್ನು ಮಾಡ್ದಾನೆ. ಉದಾಹರಣೆಗೆ ತುಮಕೂರಿನಲ್ಲಿ ಬೈಪಾಸ್ ಇದೆ ಈಗಾಗಲೇ, ಆ ಬೈಪಾಸಲ್ಲೇ ವೆಹಿಕಲ್ಗಳು ಓಡಾಡ್ತಾ ಇಲ್ಲ, ಅಲ್ಲೇ ಖಾಲಿ ಬಿಡ್ತಾ ಇದೆ ರೋಡು. ಆದರೆ ಇನ್ನೊಂದು ಬೈಪಾಸನ್ನು ನಿರ್ಮಾಣ ಮಾಡೋದಕ್ಕೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಇವತ್ತು ರಾಜ್ಯ ಸರ್ಕಾರ ಸಹಕಾರ ಮಾಡ್ತಾ ಇದೆ. ಯಾವ ಆಧಾರದ ಮೇಲೆ ನೀವು ಈ ರೀತಿ ರಾಜ್ಯದ ರೈತರ ಭೂಮಿಯನ್ನು ಇಷ್ಟೊಂದು ಮನಸೋ ಇಚ್ಛೆ ಭೂ ಸ್ವಾಧೀನಕ್ಕೊಳಪಡಿಸ್ತಾ ಇದ್ದೀರಾ? ಹಾಗಾಗಿ ಒತ್ತಾಯ ಮಾಡೋದು ಏನಂತಂದರೆ, ಬಲವಂತದ ಭೂ ಸ್ವಾಧೀನವನ್ನು ಕರ್ನಾಟಕ ರಾಜ್ಯ ಸರ್ಕಾರ ಕೈಬಿಡಬೇಕು. ದೇವನಹಳ್ಳಿ ರೈತರಿಗೆ, ಚನ್ನರಾಯಪಟ್ಟಣ ರೈತರಿಗೆ ಸಾರ್ವಜನಿಕವಾಗಿ ನೀವು ಘೋಷಣೆ ಮಾಡಿರೋ ರೀತಿಯಲ್ಲಿ ಇವತ್ತು ಭೂ ಸ್ವಾಧೀನ ರದ್ದುಪಡಿಸಿರುವಂಥ ಗೆಜೆಟ್ ಆದೇಶ ಪ್ರತಿ ರೈತರಿಗೆ ಸಿಗಬೇಕು. ಬೈರಮಂಗಲ ಕಂಚಕಾರ್ನಹಳ್ಳಿನಲ್ಲಿ ಮತ್ತು ಬೇರೆ ಬೇರೆ ಹೆಸರಿನಲ್ಲಿ ಇವತ್ತು ಡಿ ಕೆ ಶಿವಕುಮಾರ್ ನಡೆಸ್ತಾ ಇರ್ತಕ್ಕಂಥ ಒಂದು ಬೆದರಿಕೆ ಮತ್ತು ದೌರ್ಜನ್ಯ ಒಂದು ಏನು ಅವರ ಬೆಂಬಲಿಗರು ಇವರೆಲ್ಲರೂ ಕೂಡ ಪ್ರತಿಭಟನೆ ಮೇಲೆ ನಡೀತಾ ಇದೆ. ಅಲ್ಲಿ ಟೆಂಟ್ ಹಾಕೋಕ್ಕೂ ಕೂಡ ಅವಕಾಶ ಕೊಟ್ಟಿಲ್ಲ. ಜಿಲ್ಲಾಧಿಕಾರಿ ವಿಶೇಷವಾಗಿ ಅವರು I A S ಅನ್ನು ಮನೆಯಲ್ಲಿ ಮರೆತು ಇವತ್ತು ಜಿಲ್ಲಾಧಿಕಾರಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಯಾವ ಆಧಾರದ ಮೇಲೆ ಅಂತಿಮ ಅಧಿಸೂಚನೆ ಆಗದೆ ಇರತಕ್ಕಂಥ ಭೂಮಿಗೆ ನೀವು ಭೂ ಸ್ವಾಧೀನ ಆಗಿದೆ ಅಂತೇಳಿ ದರ ನೀ ದರ ನಿಗದಿಯಾಗಿದೆ ಅಂತೇಳಿ ಘೋಷಣೆ ಮಾಡ್ತಾರೆ? ಕಾನೂನಿನ ಆಳ್ವಿಕೆ ಕರ್ನಾಟಕದಲ್ಲಿ ಇದೆಯಾ, ಇಲ್ಲ ಡಿ ಕೆ ಶಿವಕುಮಾರ್ಗೆ ಬೆಂಗಳೂರು ಮತ್ತು ಬೆಂಗಳೂರಿನ ಸುತ್ತಮುತ್ತ ಜಿಲ್ಲೆಗಳನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬರ್ಕೊಟ್ಬಿಟ್ಟಿದ್ದಾರಾ ಅಂತ ನಾನಿವತ್ತು ಪ್ರಶ್ನೆ ಕೇಳ್ತಾ ಇದ್ದೀನಿ. ಹಂಗಾಗಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಸರಿಯಾದಂಥ ರೀತಿ ಕಡಿವಾಣ ಹಾಕಬೇಕು, ಕಾನೂನು ಬಾಹಿರವಾದಂಥ ರೀತಿಯಲ್ಲಿ ಅವರು ಯಾವುದೇ ಕೆಲಸವನ್ನು ಮಾಡದಂತೆ ನಿರ್ಬಂಧ ವಿಧಿಸಬೇಕು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.